ಈ ವೀರಶೈವ ಲಿಂಗಾಯತ ಅನ್ನುವಂತಹ ಏನು ಒದ್ದಾಟಗಳಿದ್ದಾರೆ, ಪಾಪ ಆ ಸಮುದಾಯದಲ್ಲಿ ಗುರುತಿಸ್ಕೊಂಡಿರೋರ ಒದ್ದಾಟಗಳು ನಡೀತಾ ಇದ್ದಾವೆ. ವೀರಶೈವರು ಲಿಂಗಾಯತರು ಮೊದಲು ಹಿಂದೂಗಳು ಅಂತ ಇದ್ದರು. ಆಮೇಲೆ ಅಲ್ಲಿಂದ ಮುಂದಕ್ಕೆ ಬಂದ ನಂತರ ಅವರ ಬುದ್ಧಿಶಕ್ತಿ ಇನ್ನೂ ಹೆಚ್ಚಾಯಿತು ಅನಿಸುತ್ತೆ. ವೀರಶೈವರು ಏನಂದರು, ನಾವು ಹಿಂದೂಗಳು ಅಂತ ಸ್ವಲ್ಪ ದಿನ ಅಂತ ಇದ್ದರು. ಲಿಂಗಾಯತರು ಮಾತ್ರ ನಾವು ಹಿಂದೂಗಳಲ್ಲ ಅಂತಿದ್ದರು. ಆಮೇಲೆ ಅವರುಗಳ ಬುದ್ಧಿಶಕ್ತಿ ಇನ್ನೂ ಹೆಚ್ಚಾಯಿತು ಅನಿಸುತ್ತೆ. ವೀರಶೈವರು ನಾವು ಹಿಂದೂಗಳಲ್ಲ ಅನ್ನಕ್ಕೆ ಹೊರಟರು. ಆ ನಂತರದಲ್ಲಿ ಪರಸ್ಪರ ಮತ್ತೆ ವೀರಶೈವರೇ ಬೇರೆ ಲಿಂಗಾಯತರೇ ಬೇರೆ ಅಂತ ಪರಸ್ಪರ ಅವರವರಲ್ಲೇ ಈಗ ಶುರು ಮಾಡ್ಕೊಂಡಿದ್ದಾರೆ. ಈಗ ಒಂದು ಹಂತಕ್ಕೆ ಇಬ್ಬರೂ ಕೂಡ ನಾವು ಹಿಂದೂಗಳಲ್ಲ ಅನ್ನೋದಕ್ಕೆ ಬಂದು ಅದರಿಂದ ಮುಂದಕ್ಕೀಗ ವೀರಶೈವರು ಬೇರೆ ಲಿಂಗಾಯತರು ಬೇರೆ ಅನ್ನುವ ಹಂತದಲ್ಲಿ ಬಂದು ನಿಂತಿದೆ ಇದು. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು ಕಟ್ಟರ್ ವೀರಶೈವರಿಗೆ, ಕಟ್ಟರ್ ಲಿಂಗಾಯತ ಮತದಲ್ಲಿರುವಂತಹ ವ್ಯಕ್ತಿಗಳಿಗೆ ಕೇಳ್ತಾ ಇದ್ದೀವಿ. ಇದನ್ನು ನಮ್ಮ ಸಂದೇಹದ ಪ್ರಶ್ನೆ ಅಂತ ಅಂದ್ಕೊಂಡು ನಾವು ಕೇಳ್ತಾ ಇದ್ದೀವಿ. ಅಥವಾ ಅವ್ರಿಗೆ ವೈಚಾರಿಕವಾಗಿ ವಿಚಾರ ಅಂತ ತಿಳ್ಕೊಳ್ಳೋದಾದರೆ ಅವ್ರು ತಿಳ್ಕೊಳ್ಬಹುದು ಅದನ್ನು. ಇಲ್ಲ ನಾವು ಕೇಳ್ತಿರೋ ಪ್ರಶ್ನೆಯಲ್ಲಿ ಸಂದೇಹವಿದೆ ಅನ್ನೋದು ಭಾಸವಾದರೆ ಅದಕ್ಕೆ ಅವರು ಉತ್ತರ ಕೊಡಬೇಕು. ಈಗ ವಿಷಯ ಆರಂಭ ಮಾಡೋಣ. ವೀರಶೈವ ಅನ್ನೋದೇನೇ ಸಂಸ್ಕೃತ ಶಬ್ದ, ಲಿಂಗಾಯತ ಅನ್ನೋದು ಕೂಡ ಸಂಸ್ಕೃತ ಶಬ್ದ. ಅನುಭವ ಮಂಟಪ ಅನ್ನುವಂಥದ್ದು ಇಲ್ಲವೇ ಇಲ್ಲ, ಅದಕ್ಕೆ ಪುರಾವೆಯೇ ಇಲ್ಲ. ನಮ್ಮ ಶಿವ ವೈದಿಕ ಪರಂಪರೆಯ ಶಿವನಲ್ಲ ಬೇರೆಯವನು ಎಂಬುದು ಇವರುಗಳ ವಾದ. ಆದರೆ ಇದನ್ನು ಶಾಸ್ತ್ರೀಯವಾದ ನೆಲೆಯಲ್ಲಿ ಸಾಬೀತು ಮಾಡೋಕ್ಕಾಗಲ್ಲ ಇವರುಗಳಿಗೆ. ಏಕೆಂದರೆ ವಚನ ಕರ್ತೃಗಳೇ ಇದ್ದಾರೆ ಮೂಲದಲ್ಲಿ, ಅವರುಗಳೇ ಮಲ್ಲಿಕಾರ್ಜುನ, ಕೂಡಲ ಸಂಗಮದೇವ ಇವರುಗಳ ಆರಾಧಕರು. ಮಲ್ಲಿಕಾರ್ಜುನನು ಸ್ಥಾವರ, ಕೂಡಲ ಸಂಗಮನೂ ಸ್ಥಾವರನೇ. ಇಲ್ಲಿ ಆ ವೈರುಧ್ಯಗಳನ್ನು ನಾವು ಪಟ್ಟಿ ಮಾಡ್ತಾ ಹೋಗ್ತಿದ್ದೀವಿ. ಇವರು ಏನು ವಾದ ಮಾಡ್ತಾ ಇದ್ದಾರೆ ನಾವು ಹಿಂದೂಗಳಲ್ಲ ಅಂತ, ಅವು ಅಂತಹ ಅವರಿಗೆ ನಮ್ಮ ಈ ಅಂಶಗಳು ಪ್ರಶ್ನೆಗಳಾಗಿರುತ್ತವೆ.
ಆ ಈಶ್ವರ ಬೇರೆ ಈ ಈಶ್ವರ ಬೇರೆ ಅನ್ನೋರಿಗೆ ಮಲ್ಲಿಕಾರ್ಜುನ ಹಾಗೂ ಕೂಡಲ ಸಂಗಮ ದೇವರುಗಳೇ ಸ್ಥಾವರ ದೇವರುಗಳು ಮತ್ತು ಅವರುಗಳನ್ನೇ ಇವರು ತಮ್ಮ ವಚನದ ಸಾಹಿತ್ಯದ ಆರಾಧನೆಯನ್ನು ಇಟ್ಕೊಂಡಿದ್ದಾರೆ ಅಂತಹ ಮೂಲಕರ್ತೃಗಳು. ಇನ್ನು ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪಕ ಎಂಬುದು ವಾದ. ಆದರೆ ಬಸವಣ್ಣನ ವಚನಗಳಲ್ಲೇ ಲಿಂಗಾಯತ ಅನ್ನೋ ಶಬ್ದವೇ ಇಲ್ಲ. ಇದ್ರೆ ತೋರಿಸ್ಬೇಕು ದಯಮಾಡಿ. ಹಾಗೂ ನಾನು ವೈದಿಕ ಧರ್ಮಕ್ಕೆ ವಿರೋಧ ಮಾಡಿ ಬೇರೊಂದು ಈ ಹೆಸರಿನ ಧರ್ಮವನ್ನು ಸ್ಥಾಪಿಸುತ್ತಿದ್ದೇನೆ ಎಂದು ಬಸವಣ್ಣ ಘೋಷಿಸಿರುವ ಆಧಾರ ಇಲ್ಲ ಅನ್ನೋದು ಇದ್ದರೆ ಅದನ್ನು ತೋರಿಸ್ಲಿ, ನಿರ್ದಿಷ್ಟವಾಗಿ ತೋರಿಸ್ಬೇಕು, ಸ್ಪಷ್ಟವಾಗಿ ತೋರಿಸ್ಬೇಕು ಬಸವಣ್ಣ ಹೇಳಿರುವಂಥದ್ದನ್ನು. ನಾನು ಹಿಂದೂ ಧರ್ಮವನ್ನು ವಿರೋಧಿಸಿದ್ದೇನೆ, ಅದಕ್ಕಾಗಿ ನಾನು ಇನ್ನೊಂದು ಇಂಥ ನಿರ್ದಿಷ್ಟವಾದ ಧರ್ಮವನ್ನು ಸ್ಥಾಪಿಸಿದ್ದೇನೆ ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಮತ್ತು ಬಸವಣ್ಣ ವೈದಿಕ ಧರ್ಮದ ತಾರತಮ್ಯ ನೀತಿಯನ್ನು ವಿರೋಧಿಸಿದ ಹಾಗೂ ಸಮಾನತೆಯನ್ನು ಬೋಧಿಸಿದ ಎಂಬುದು ವಾದ. ಹಾಗಿದ್ದರೆ ಮರುಪ್ರಶ್ನೆ, ಈಗಿನ ಪಂಚಪೀಠ ಹಾಗೂ ಲಿಂಗಾಯತ ಮಠಗಳಿಗೆ ಹೆಣ್ಣನ್ನು ಪೀಠಾಧಿಪತಿಗಳನ್ನಾಗಿ ಕೂರಿಸುವಂಥದ್ದು ಹಾಗೂ ದಲಿತರನ್ನು ಪೀಠಾಧಿಪತಿಗಳನ್ನಾಗಿ ಕೂರಿಸಬಹುದಾ? ಏಕೆಂದರೆ ಬಸವಣ್ಣ ಈ ವಿಷಯಗಳಿಂದನೇ ಹಿಂದೂ ಧರ್ಮದಿಂದ ಬೇರ್ಪಟ್ಟ ಅನ್ನೋದು ಇವರುಗಳ ವಾದ. ಹಾಗಿದ್ಮೇಲೆ ಆ ತಾರತಮ್ಯವನ್ನು ಸಹಿಸಲ್ಲ ಅನ್ನೋ ಕಾರಣಕ್ಕಾಗಿಯೇ ಬೇರೆ ಒಂದು ಧರ್ಮವನ್ನು ಸ್ಥಾಪಿಸಿದ ಅನ್ನೋದಾದರೆ ಇವರುಗಳ ಪ್ರಕಾರ ಈಗ ಇವರಲ್ಲಿ ಅಂಥ ತಾರತಮ್ಯಗಳು ಯಾವುದೂ ಇರಕೂಡದು. ಹಾಗಿದ್ದಾಗ ಆ ಪಂಚಪೀಠಗಳು ಮತ್ತು ಲಿಂಗಾಯತ ಮಠಗಳಲ್ಲಿ ಹೆಣ್ಣನ್ನು ಕೂರಿಸುವಂಥದ್ದೊಂದು, ಹಾಗೇನೇ ಪೀಠಾಧಿಪತಿಯಾಗಿ ಹಾಗೆ ದಲಿತರನ್ನು ಪೀಠಾಧಿಪತಿಗಳನ್ನಾಗಿ ಮಾಡಬಹುದಾ ಅನ್ನೋದು ಮರುಪ್ರಶ್ನೆ. ಮತ್ತು ಈ ಪೀಠಾಧಿಪತಿಗಳ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಬೇರೆ ಸಮುದಾಯಗಳ ಯೋಗ್ಯರನ್ನಾಗಲಿ ವಿವಾಹ ಸಂಬಂಧ ಮಾಡಿಸ್ಬೋದಾ ಇವರ ನೇತೃತ್ವದಲ್ಲಿ? ಏಕೆ ಇವರೇ ಹೇಳ್ತಿರುವಂತೆ ಬಸವಣ್ಣ ತಾರತಮ್ಯ, ಜಾತಿವಾದ ಇವುಗಳಿಂದ ಬೇಸತ್ತು, ವೈದಿಕ ಶಾಹಿಗಳಿಂದ ಬೇಸತ್ತು ಬಂದು ಈಚೆಗೆ ಇನ್ನೊಂದು ಧರ್ಮವನ್ನು ಮಾಡಿದ್ದಾನೆ ಅಂತ ಆದಮೇಲೆ ಈಗ ಇವರುಗಳು ಬೇರೆ ಸಮುದಾಯದ ಯೋಗ್ಯರನ್ನೇ ಮಾಡಲಿ, ಯೋಗ್ಯರನ್ನೇ ಬೇರೆ ಸಮುದಾಯದ ಯೋಗ್ಯರನ್ನು ತಮ್ಮ ಸಮುದಾಯದ ಯೋಗ್ಯರಲ್ಲಿ ಕೊಟ್ಟು ಮದುವೆ ಮಾಡಿಸೋಂಥದ್ದನ್ನು ಇವರು ಮಾಡಬಹುದಾ? ಮತ್ತು ಜಾತಿ ವ್ಯವಸ್ಥೆ ವಿರೋಧಿ ಬಸವಣ್ಣನ ವಾರಸುದಾರರಾದ ಯಾರು ನೀವುಗಳಿದ್ದೀರಿ, ವೀರಶೈವರು ಮತ್ತು ಲಿಂಗಾಯತರು ಅಂತ, ನೀವು ಹೇಳೋದೇನು, ಜಾತಿ ವ್ಯವಸ್ಥೆ ವಿರೋಧಿ ನಮ್ಮ ಬಸವಣ್ಣ, ಹಾಗಾಗಿಯೇ ನಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದ್ದು ಅಂತ. ಹಾಗಿದ್ಮೇಲೆ ನಿಮ್ಮ ಅಜೆಂಡಾನೂ ಕೂಡ ಹಾಗೇ ಇರಬೇಕಿತ್ತು. ಆದರೆ ನಿಮ್ಮಲ್ಲೂ ಕೂಡ ಈ ನೂರಾರು ವರ್ಷಗಳಲ್ಲಿ ನೂರಾರು ಉಪಜಾತಿಗಳು ಬೆಳೆದವು. ಇದು ಹೇಗೆ? ಇದು ಬಸವ, ಅಲ್ಲಮ, ಅಕ್ಕ, ರೇಣುಚ ರೇಣುಕಾಚಾರ್ಯರುಗಳಿಗೆ ನೇರವಾಗಿ ಮಾಡಿದಂತಹ ದ್ರೋಹ ಆಗಲ್ವೇ, ಅಪಚಾರ ಆಗಲ್ವೇ ಅನ್ನೋದಕ್ಕೆ ಉತ್ತರ ಬೇಕಾಗತ್ತೆ. ಇವಿಷ್ಟೂ ಸಂದೇಹಗಳಿಗೆ ಕಟ್ಟರ್ ವೀರಶೈವ ಲಿಂಗಾಯತರುಗಳು ದಯಮಾಡಿ ಉತ್ತರಿಸಿ ನಮ್ಮ ಈ ಸಂದೇಹಗಳನ್ನು ನಿವಾರಿಸಲು ನಾವು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಒಟ್ಟಿನಲ್ಲಿ ಇವೆಲ್ಲವನ್ನು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿ ಚಿಂತಿಸಿದಾಗ ಗೊತ್ತಾಗುವ ಸತ್ಯವೆಂದರೆ, ಅಲ್ಲಮ, ರೇಣುಕಾಚಾರ್ಯ, ಅಕ್ಕ, ಬಸವಣ್ಣ ಇವರುಗಳು ಯಾರೂ ಕೂಡ ವೈದಿಕ ಧರ್ಮಕ್ಕೆ ವಿರುದ್ಧವಾದ ಅಥವಾ ವೈದಿಕ ಧರ್ಮದಲ್ಲಿಲ್ಲದ ಹೊಸ ಚಿಂತನೆಯನ್ನೇನೂ ಉಪದೇಶಿಸಿಲ್ಲ. ಅವರುಗಳು ಹೇಳಿರುವುದೆಲ್ಲವೂ ಕೂಡ ಉಪನಿಷತ್ ಪ್ರತಿಪಾದಿತವಾದ ಅದ್ವೈತ ವೇದಾಂತದ ಮೇಲ್ಸ್ತರದ ತತ್ವಜ್ಞಾನವನ್ನೇ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಹಾಗೂ ಅವರುಗಳು ಕರ್ಮಾಚರಣೆಗಳ ಬಗ್ಗೆ ಹೇಳಿರುವ ಕಠೋರ ಮಾತುಗಳೂ ಸಹ ತತ್ವಜ್ಞಾನರಹಿತವಾದ ಆಚರಣೆಗಳ ಬಗ್ಗೆಯೇ ಹೊರತು ಬೇರೇನಿಲ್ಲ. ಈ ವಿಷಯದಲ್ಲೂ ಕೂಡ ಇವರ ವಿಶೇಷತೆ ಹೆಚ್ಚೇನಿಲ್ಲ. ಏಕೆಂದರೆ ಯಾವ ವೈದಿಕ ಶಾಸ್ತ್ರ ಸಾಹಿತ್ಯಗಳಲ್ಲಿ ಕರ್ಮಾಚರಣೆಯ ಬೋಧನೆಗಳಿವೆಯೋ ಆ ಸಾಹಿತ್ಯಗಳಲ್ಲೇ ಆ ಕರ್ಮಾಚರಣೆಯ ಮಿತಿ ಹಾಗೂ ಅದರ ಅವಧಿ ಹಾಗೂ ಅದರ ದೋಷವಾಗುವಿಕೆ ಹಾಗೂ ತತ್ವಜ್ಞಾನರಹಿತವಾದ ಕರ್ಮಾಚರಣೆಗಳ ನಿಂದನೆ ಹಾಗೂ ಅವುಗಳ ನಿಷೇಧ ಇವೆಲ್ಲವನ್ನು ಇದೇ ವೈದಿಕ ಶಾಸ್ತ್ರ, ಕರ್ಮಶಾಸ್ತ್ರ, ಕರ್ಮಭಾಗವನ್ನು ಉಪದೇಶಿಸುವ ಸಾಹಿತ್ಯ ಗ್ರಂಥಗಳಲ್ಲೇ ಹೇರಳವಾಗಿ ಸಿಗುತ್ತೆ. ಹಾಗಾಗಿ ಕರ್ಮಾಚರಣೆಯನ್ನು ಅತ್ಯಂತ ಕಠೋರವಾಗಿ ವಿರೋಧಿಸಿದ್ದಾರೆ ಅಂತ ಹೇಳಿದ್ರೆ ಬಸವಣ್ಣಾದಿಗಳು, ಅದು ಏನು ವಿಶೇಷತೆ ಇಲ್ಲ, ಅದು ಕೂಡ ವೈದಿಕ ಸಾಹಿತ್ಯದಲ್ಲೇ ಇದೆ. ಯಾವ ವೈದಿಕ ಸಾಹಿತ್ಯ ಕರ್ಮಾಚರಣೆಯ ಬೋಧನೆಯನ್ನು ಮಾಡುತ್ತೋ, ಅದರ ವಿಧಿವಿಧಾನಗಳನ್ನು ತಿಳಿಸುತ್ತೋ, ಅದೇ ಗ್ರಂಥಗಳಲ್ಲೇ ಆ ಕರ್ಮಾಚರಣೆಯ ಹೇಗೆ ದೋಷ ಆಗುತ್ತದೋ, ಅವುಗಳ ಮಿತಿ ಎಷ್ಟು, ಅವುಗಳಿಂದ ತತ್ವಜ್ಞಾನ ಅನ್ನೋದು ಸಿಕ್ಕದೇ ಇದ್ದಾಗ ಅಂತಹ ಕರ್ಮಾಚರಣೆಗಳು ನಿಷೇಧ ಮಾಡಿಕೊಳ್ಬೇಕು ಅನ್ನೋ ವಿಷಯನ ಅಲ್ಲೇ ಹೇಳಿದ್ದಾರೆ. ಹಾಗಾಗಿ ಆ ವಿಷಯದಲ್ಲೂ ಇವರುಗಳದ್ದು ಏನು ವಿಶೇಷತೆ ಇಲ್ಲ. ಅದನ್ನೇ ಹಳೆಗನ್ನಡದಲ್ಲಿ, ಅವತ್ತಿನ ಅವರ ಕಾಲಮಾನದ ಕನ್ನಡದಲ್ಲಿ ಹೇಳಿದ್ದಾರೆ ಅಂತ ಒಳಗೋಬೇಕಷ್ಟೆ. ಕರ್ಮಾಚರಣೆಯ ಬಗ್ಗೆ ಅವರುಗಳು ಮಾತನಾಡಿರೋದನ್ನು ವಾಕ್ಯಗಳು ಕೂಡ ಅದೇ ಕರ್ಮಾಚರಣೆ ಹೇಳಿರುವ ಗ್ರಂಥಗಳಲ್ಲೇ ಇರೋದ್ರಿಂದ ಅದನ್ನು ಇವರು ವಿಶೇಷವಾಗಿ ಏನನ್ನು ಹೇಳಿದ್ರು ಅಂತಿಲ್ಲ. ಅಲ್ಲಿರೋದನ್ನೇ ಇವರು ಕನ್ನಡದಲ್ಲಿ ಹೇಳಿದರು ಅಷ್ಟೆ.
ಇದರಿಂದ ಗೊತ್ತಾಗುತ್ತೆ ಬಸವಾದಿಗಳು ಹೇಳಿರೋದು ಯಾವುದೂ ಕೂಡ ಹೊಸದೂ ಅಲ್ಲ, ವಿಶೇಷವಾದ್ದೂ ಅಲ್ಲ, ಅವೆಲ್ಲವೂ ವೈದಿಕ ಸಾಹಿತ್ಯಗಳಲ್ಲೇ ಇರುವಂಥದ್ದನ್ನೇ ಅವರು ಹೇಳಿರುವಂಥದ್ದು. ತತ್ವಜ್ಞಾನರಹಿತವಾದ ಕರ್ಮಾಚರಣೆಯನ್ನು ವೈದಿಕ ವೈದಿಕ ಶಾಸ್ತ್ರಗಳೇ ವಿರೋಧ ಮಾಡುತ್ತವೆ, ನಿಷೇಧ ಮಾಡುತ್ತವೆ, ಅದನ್ನೇ ಅವರು ಹೇಳಿದ್ದಾರೆ. ಮತ್ತು ಅದ್ವೈತದ ಮೇಲ್ಸ್ತರದ ತತ್ವಜ್ಞಾನವನ್ನು ಬೋಧನೆ ಮಾಡಿದ್ದಾರಷ್ಟೇ. ಹಾಗಾಗಿ ಅವರು ಹೇಳಿರೋದನ್ನೇ, ವೈದಿಕ ಶಾಸ್ತ್ರಗಳಲ್ಲಿರುವುದನ್ನೇ ಶುದ್ಧವಾಗಿ ಕನ್ನಡಕ್ಕೆ ತರ್ಜುಮೆ ಮಾಡಿ ಹೇಳಿದ್ದಾರೆ ಹೊರತು ಅವರು ವೈದಿಕ ಶಾಸ್ತ್ರಗಳ ವಿರೋಧಿಗಳೂ ಅಲ್ಲ, ಅದಕ್ಕೆ ಪರ್ಯಾಯವಾಗಿ ಇನ್ನೊಂದು ಮತವನ್ನು ಅವರು ಸ್ಥಾಪನೆ ಮಾಡುವೂ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ. ಮತ್ತು ಶಿವನ ಬಗ್ಗೆ ನಿಜಗುಣಾನಂದರ ವಿಕಾರ ವ್ಯಾಖ್ಯಾನವಾದ ಇಬ್ಬರು ಹೆಂಡಿರನ್ನ ಇಟ್ಟುಕೊಂಡು ಅವಳಿಲ್ಲದಾಗ ಇವಳ ಜೊತೆ, ಇವಳಿಲ್ಲದಾಗ ಅವನ ಅವಳ ಜೊತೆ ಕೈಲಾಸದಲ್ಲಿ ರೋಮ್ಯಾನ್ಸ್ ಮಾಡ್ತಿದ್ದ ಅನ್ನುವಂತಹ ನಿಜಗುಣಾನಂದರ ವಿಕಾರವಾದ ವ್ಯಾಖ್ಯಾನಕ್ಕೆ ಪ್ರತಿಯಾಗಿ ಹೇಳೋದಾದರೆ, ಬಸವಣ್ಣರು ಕೂಡ ಎರಡು ಮದುವೆ ಆಗಿದ್ದು ಒಬ್ಬಳಿಲ್ಲದಾಗ ಇನ್ನೊಬ್ಬಳ ಜೊತೆ ಚಕ್ಕಂದದಲ್ಲೇ ಇರುತ್ತಿದ್ರು ಅಂತ ಹೇಳಿದ್ರೆ ನಾವು ವಾಪಸ್ಸು ಅದು ವಾಸ್ತವವೇ ಆಗುತ್ತಲ್ವೇ, ಸತ್ಯವೇ ಆಗುತ್ತಲ್ವೇ ನಿಜಗುಣಾನಂದರೆ? ಮತ್ತು ಕೇಳಕ್ಕೂ ಕೂಡ ನಿಮಗೆ ಸಂತೋಷವೂ ಆಗಬಹುದಾ? ಯಾಕೆಂದರೆ ನೀವುಗಳು ವೈದಿಕ ಧರ್ಮದ ಸನಾತನ ಪರಂಪರೆಯ ಈ ಭಾರತ ನೆಲದ ದೇವರುಗಳನ್ನು ಅವಾಚ್ಯ ಶಬ್ದಗಳಿಂದ ಹೀನಾಯವಾಗಿ ನಿಂದಿಸಿದರೆ ಮತ್ತು ಇಲ್ಲಿಯ ಜಡ್ಜ್ಗಳನ್ನು ನಿಂದಿಸಿದರೆ ಅದು ಪ್ರಗತಿಪರ ಚಿಂತನೆ. ಹೀಗೆ ನೀವು ನಿಂದಿಸಿ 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 ಆಕ್ರೋಶವನ್ನು ಉಂಟು ಮಾಡಿ ಸಾಮಾನ್ಯರಲ್ಲಿ ಅಸಾಮಾನ್ಯರಲ್ಲಾಗಲಿ ಆ ಆಕ್ರೋಶದಿಂದ ವಾಪಸ್ಸು ನಿಮಗೆ ಬೈದರೆ ಅದು ಸಂವಿಧಾನ ಬಾಹಿರ. ಇದೇ ತಾನೇ ಕನ್ನೇರಿ ಶ್ರೀಗಳ ವಿಚಾರದಲ್ಲಿ ನಡೀತಿರೋದು. ನೀವುಗಳು ಹೀನಾಯವಾಗಿ ದೇವರನ್ನೇ, ಕೋಟ್ಯಂತರ ಜನ ಆರಾಧಿಸುವ ದೇವರುಗಳನ್ನು ಬೈದಾಗ ಅದು ಪ್ರಗತಿಪರವಾದ. ಅಂತಹ ಬೈದಂತಹ ನಿಮ್ಮಗಳನ್ನು ವಾಪಸ್ ಬೈದರೆ ಅದು ಸಂವಿಧಾನ ವಿರೋಧಿ, ಅಭಿವ್ಯಕ್ತಿಯ ಸ್ವಾತಂತ್ರ್ಯದ ಒಂದು ವಿರೋಧಿತ್ವ. ಅದಕ್ಕೆ ಕನ್ನೇರಿ ಶ್ರೀಗಳು ಪಾಪ ತುತ್ತಾಗಿದ್ದಾರೆ. ಇರಲಿ. ಇನ್ನು ರೇಣುಕಾಚಾರ್ಯ, ಅಲ್ಲಮ, ಅಕ್ಕಮಹಾದೇವಿ, ಬಸವಣ್ಣ ಇವರೆಲ್ಲ ಮಹಾತ್ಮರೇ, ಯಾವುದೇ ಸಂದೇಹ ಬೇಡ. ಇವರು ಉಪದೇಶಿಸಿರುವುದೆಲ್ಲವೂ ಅದ್ವೈತದ ಮೇಲ್ಸ್ತರದ, ಅದ್ವೈತ ವೇದಾಂತದ ಮೇಲ್ಸ್ತರದ ತತ್ವಜ್ಞಾನ ಪರಂಪರೆಯ ವಿಚಾರಧಾರೆಗಳನ್ನೇ, ಹಾಗೂ ಅವರು ವಿರೋಧಿಸಿರುವಂಥ ಕರ್ಮಾಚರಣೆಯ ಭಾಗಗಳೂ ಕೂಡ ವೈದಿಕ ಶಾಸ್ತ್ರಗಳಲ್ಲೇ ವಿರೋಧಿಸಿರುವಂಥ ವಿಷಯಗಳೇ ಆಗಿದೆ. ವೈದಿಕ ಶಾಸ್ತ್ರಗಳಲ್ಲೇ ಕರ್ಮಾಚರಣೆಯ ಬಗ್ಗೆ ಎಲ್ಲೆಲ್ಲಿ ವಿರೋಧಗಳು ಅನ್ನೋದು ನೂರಾರು ಕಡೆ ಸಿಗುತ್ತೆ. ಯಾವ ಗ್ರಂಥಗಳಲ್ಲಿ ಕರ್ಮಾಚರಣೆಯನ್ನು ನಿಯಮ ಮಾಡಿದ್ದಾರೋ ಅದೇ ಗ್ರಂಥಗಳಲ್ಲೇ ಕರ್ಮಾಚರಣೆಯನ್ನು ಯಾವಾಗ ದೂಷಿತವಾಗುತ್ತೆ ಅಂತಹ ದೂಷಿತವಾದ ಕರ್ಮಾಚರಣೆಗಳನ್ನು ಬಿಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಅದನ್ನೇ ಇವರುಗಳು ಕನ್ನಡಕ್ಕೆ ಹೇಳಿದರು. ಆದರೆ ಹಾಗಾಗಿ ರೇಣುಕರು, ಅಲ್ಲಮರು, ಅಕ್ಕಮಹಾದೇವಿ, ಬಸವಣ್ಣ ಇವರೆಲ್ಲ ಮಹಾತ್ಮರೇ, ಸಂದೇಹ ಇಲ್ಲ. ಆದರೆ ಇವರುಗಳಿಂದ ಮುಂದು ಮುಂದಿನವರು ಮಾತ್ರ ದ್ವೇಷ, ವೈಷಮ್ಯ, ಅಜ್ಞಾನಗಳಿಂದ ಬಸವಾದಿ ಮಹಾತ್ಮರುಗಳನ್ನು ಕೊಂಡುಕೊಂಡವರಂತೆ ವಿಕೃತಿಯನ್ನು ಮೆರೆದು ಇಡೀ ಜೀವ ಜಗತ್ತಿಗೆ ಸಂಬಂಧಪಡಬೇಕಾಗಿದ್ದ ಬಸವಣ್ಣರನ್ನು ಒಂದು ಸೀಮಿತ ಪರಿಧಿಗೆ ತಂದು ಅಪವ್ಯಾಖ್ಯಾನಗೊಳಿಸಿ ಅಪಚಾರವೆಸಗಿದ್ದಾರೆ. ಇದು ದೌರ್ಭಾಗ್ಯ. ಆದರೆ ನೋಡಿ, ಈಗ ಕಾಲಚಕ್ರ ತಿರುಗಿದೆ. ಬಸವಾದಿಗಳ ನಂತರದವರು ಸನಾತನ ಪರಂಪರೆಯ ಬಗ್ಗೆ ದ್ವೇಷ ಬೆಳೆಸಿಕೊಂಡು ಸನಾತನ ಪರಂಪರೆಯನ್ನೇ ನಾಶ ಮಾಡಲು ಹೂಡಿದ ಅಸಂಖ್ಯಾತ ಸಂಚುಗಳು ಇಂದು ಅವರ ವೀರಶೈವ ಲಿಂಗಾಯತ ಸಮುದಾಯವನ್ನೇ ಛಿದ್ರ ಛಿದ್ರಗೊಳಿಸುತ್ತಾ ತಿರುಗುಬಾಣವಾಗಿ ಪರಿಣಮಿಸಿದೆ. ಅವತ್ತು ಹನ್ನೆರಡು ಎಂಟು ಶತಮಾನಗಳ ಹಿಂದೆ ಬಸವಾದಿಗಳನ್ನು ಇವರು ಕೊಂಡುಕೊಂಡವರಂತೆ, ಬಸವಾದಿಗಳು ವೈದಿಕ ಧರ್ಮವನ್ನು ವಿರೋಧ ಮಾಡಿಬಿಟ್ಟಿದ್ದಾರೆ, ಅದನ್ನು ನಿಷೇಧ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಈ ಎಂಟು ಶತಮಾನಗಳಲ್ಲಿ ಕ್ರೂರವಾಗಿ ನಡ್ಕೊಂಡು ವೈದಿಕ ಪರಂಪರೆಯ ಬಗ್ಗೆ, ಹಿಂದೂ ಪರಂಪರೆಯ ಬಗ್ಗೆ ಎಷ್ಟು ದೌರ್ಜನ್ಯ ಮಾಡಿದ್ರೋ, ಕಾಲ ತಿರುಗಿದೆ. ಈಗ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಅಂತ ಅವರವರೇ ಕಚ್ಚಾಡಿಕೊಂಡು ಛಿದ್ರ ಛಿದ್ರವಾಗುವಂಥ ಸ್ಥಿತಿಗೆ ಬಂದಿದ್ದೀರಿ ಅಂದರೆ ಕಾಲ ನೋಡ್ತಾ ಇದೆ, ಕಾಲ ನೋಡ್ತಾ ಇದೆ ಅನ್ನೋದು ಸತ್ಯ. ಅವತ್ತು ನೀವು ಹಿಂದೂ ಧರ್ಮವನ್ನು ಒಡೆಯಕ್ಕೆ ಪ್ರಯತ್ನ ಪಟ್ಟು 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 ಅನೇಕ ಸಂಚುಗಳನ್ನು ಮಾಡಿದ್ರಿ. ಇವತ್ತು ಅದರ ಫಲ ನಿಮ್ಮ ನಿಮ್ಮಲ್ಲೇ ಪರಸ್ಪರ ಒಡೆದು ಹೋಗ್ತಾ ಇದೆ ಅನ್ನೋದನ್ನು ನೋಡಿದಾಗ ಕಾಲ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಗಲಿ, ತಾವುಗಳು ಒಟ್ಟಾರೆ ಪ್ರತ್ಯೇಕ ಧರ್ಮದ ಸ್ಥಾನವನ್ನು ಬಯಸಿದ್ದಿ ಬಯಸಿದ್ದೀರಿ. ಯಾರ್ಯಾರು? ವೀರಶೈವರು ಮತ್ತು ಲಿಂಗಾಯತ ಸಹೋದರರುಗಳು.
ಆಗಲಿ, ತೊಂದರೆ ಏನಿಲ್ಲ, ಪ್ರಯತ್ನಿಸಿ. ಅಣ್ಣ ತಮ್ಮಂದರು ವಿಭಾಗ ಆಗುವಾಗ ಬೇಡ, ಒಟ್ಟಿಗೆ ಇರೋಣ ಅಂತ ಅಪೇಕ್ಷೆ ಪಡೋದು ನಮ್ಮಗಳ ಒಂದು ಸ್ವಭಾವ. ಆದರೂ ನಾವು ಹೊರಟೇ ಹೋಗ್ತೀವಿ ಹೊರಕ್ಕೆ ಅಂತ ನೀವು ಆತುರವಾಗಿ ನಿಂತಾಗ ಸರಿ, ನಿಮ್ಮ ಇಚ್ಛೆ ಆಗಲಿ, ಅದೇನಿದೆಯೋ ಅದಾಗಲಿ ಅನ್ನೋದು ವಿಷಯ. ಆದರೆ ಅದಕ್ಕೆ ಮೊದಲು ವೀರಶೈವ ಮತ್ತು ಈ ಲಿಂಗಾಯತ ಶಬ್ದಗಳನ್ನೇ ನೀವು ನಿಷೇಧ ಮಾಡಿಕೊಂಡು ಪರಿಷ್ಕರಣೆ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನೀವೆಲ್ಲರೂ ಈಗೇನು ವೈದಿಕ ಶಾಹಿ, ವೈದಿಕ ಧರ್ಮ, ಸಂಸ್ಕೃತ ಇದೆಲ್ಲವನ್ನು ವಿರೋಧ ಅಂತ ತಗೋತಿದ್ದೀರಿ. ಹಾಗಾಗಿ ನೀವು ಮೊದಲು ಓಂ ಶ್ರೀ ಬಸವಲಿಂಗಾಯ ನಮಃ ಅಂತ ಇದ್ದಿದ್ದನ್ನು ಇತ್ತೀಚೆಗೆ ಓಮನ್ನು ತೆಗೆದುಬಿಟ್ಟಿದ್ದೀರಿ. ಓಂ ಅಂದರೆ ಅದು ಸಂಸ್ಕೃತ ಭಾಷೆದು, ನಮಗೆ ಬೇಕಿಲ್ಲ, ಶ್ರೀ ಬಸವಲಿಂಗಾಯ ನಮಃ ಅಂತ ಹೇಳೋ ಮಟ್ಟಕ್ಕೆ ನೀವು ಸಂಸ್ಕೃತವನ್ನು ವಿರೋಧಿಸ್ತಿದ್ದೀರಿ ಅಂತ ಆದಮೇಲೆ ವೀರಶೈವ ಅನ್ನೋದೇ ಸಂಸ್ಕೃತ ಶಬ್ದ ಅಲ್ವೇನ್ರಿ, ಲಿಂಗಾಯತ ಅನ್ನೋದೇ ಸಂಸ್ಕೃತ ಶಬ್ದ ಅಲ್ವೇನ್ರಿ? ಹಾಗಾಗಿ ವೀರಶೈವ ಲಿಂಗಾಯತ ಅನ್ನೋದು ಬೇರೆ ಧರ್ಮ ಅಂತ ನಮಗೆ ಕೊಡಿ ಅಂತ ಕೇಳುವ ಮೊದಮೊದಲು ಆ ಎರಡು ಶಬ್ದಗಳನ್ನೇ ನೀವು ಪರಿಷ್ಕರಣೆ ಮಾಡ್ಕೊಳ್ಬೇಕು. ನಿಮ್ಮ ಧರ್ಮಕ್ಕೆ ನೀವು ಹೊಸ ಶಬ್ದವನ್ನೇನಾರ ಇಟ್ಕೊಳ್ಬೇಕಾಗತ್ತೆ. ಇಲ್ಲದೆ ಹೋದರೆ ಇದು ನಿಮ್ಮ ದ್ವಿಮುಖ ನೀತಿಯಾಗತ್ತೆ. ಏಕೆ ಅಂದರೆ ನೀವು ಸಂಸ್ಕೃತವನ್ನು ವಿರೋಧಿಸ್ತಿದ್ದೀರಿ, ಆದರೆ ನಿಮ್ಮ ಧರ್ಮದ ಹೆಸರನ್ನು ಸಂಸ್ಕೃತದಲ್ಲೇ ಇಟ್ಕೊಂಡಾಗ ಅದು ಡಬಲ್ ಸ್ಟ್ಯಾಂಡ್ ಆಗುತ್ತಲ್ವೇನ್ರಿ? ಮತ್ತು ಸಂಸ್ಕೃತ ಎಲ್ಲ ಹಿಂದೂ ಶಾಸ್ತ್ರೀಯ ಗ್ರಂಥಗಳೆಲ್ಲ ಇರುವ ವಿಚಾರಧಾರೆಗಳೆಲ್ಲವೂ ಕೂಡ ಸಂಸ್ಕೃತ ಭಾಷೆಯದ್ದೇ. ಹಾಗಿದ್ದಾಗ ನೀವು ಸಂಸ್ಕೃತವನ್ನು ವಿರೋಧಿಸ್ತಿದ್ದೀರಿ ಅಂತ ಆದಮೇಲೆ ಮೊದಲು ಲಿಂಗಾಯತ, ವೀರಶೈವ ಅನ್ನುವ ಶಬ್ದಗಳನ್ನು ನೀವು ಪರಿಷ್ಕರಣೆ ಮಾಡಿಕೊಂಡು ನಿಮ್ಮ ರಾಜಮಾರ್ಗದ ಹೋರಾಟವನ್ನು ತೋರಿಸ್ಕೊಡ್ಬೇಕಾಗತ್ತೆ. ಮತ್ತು ತಾವು ಪ್ರತ್ಯೇಕ ಧರ್ಮದ ಹೋರಾಟದ ಜೊತೆ ಜೊತೆಗೆ ಈ ವೀರಶೈವ ಲಿಂಗಾಯತ ಶಬ್ದಗಳನ್ನು ನಿಷೇಧಿಸಿಕೊಂಡು ಪರಿಷ್ಕರಣೆ ಮಾಡಿಕೊಂಡು ಅಪ್ಪಟ ಕನ್ನಡ, ಅದರಲ್ಲೂ ಬಸವಾದಿಗಳಿದ್ದ ಕಾಲದ ಹಳೆಗನ್ನಡವನ್ನೇ ನೀವು ಇಟ್ಕೊಂಡು ಬದ್ಧತೆಯನ್ನು ತೋರಿಸ್ಬೇಕಾಗತ್ತೆ. ಏಕೆಂದರೆ ಇಲ್ಲದ್ರು ನೀವು ಹೋರಾಟ ಮಾಡ್ತಿರೋದು ಸಂಸ್ಕೃತ ಭಾಷೆಯ ವಿರುದ್ಧ, ಆದರೆ ನಿಮ್ಮ ಧರ್ಮದ ಹೆಸರನ್ನೇ ನೀವು ಇಟ್ಕೊಳ್ಳೋದು ಸಂಸ್ಕೃತ ಶಬ್ದದಲ್ಲಿ, ಅದು ಚೆನ್ನಾಗಿ ಕಾಣಲ್ಲ. ಇನ್ನು ಇಷ್ಟಕ್ಕೂ ಪ್ರತ್ಯೇಕ ಧ ಪ್ರತ್ಯೇಕ ಧರ್ಮದ ಅಪೇಕ್ಷೆ ಯಾಕಾಗಿ ಮಾಡ್ತಿದ್ದೀರಿ? ಕೇವಲ ಮೀಸಲಾತಿ ಸೌಲಭ್ಯಕ್ಕಾಗಿ ಅಷ್ಟೇ. ಒಂದು ವೇಳೆ ಮೋದಿಜಿ ಅಥವಾ ಯೋಗಿಜಿ ಮೀಸಲಾತಿ ವ್ಯವಸ್ಥೆಯನ್ನೇ ತೆಗೆದುಹಾಕಿ ಇಡೀ ಭಾರತದಲ್ಲಿರುವ ನಿಜವಾದ ಬಡವರಿಗೆ, ಹಿಂದಿರು ಹಿಂದುಳಿದವರಿಗೆ ಮಾತ್ರ ಎಲ್ಲ ಅನುಕೂಲಗಳನ್ನು ಕೊಡುವ ವ್ಯವಸ್ಥೆಯನ್ನು ಒಂದು ವೇಳೆ ಜಾರಿಗೆ ತಂದರೆ ಆಗ ನಿಮ್ಮ ಈ ಎಲ್ಲ ಮೀಸಲಾತಿ ಹೋರಾಟಗಳು ಢಮಾರಾಗುತ್ತೆ.
ಯಾಕ್ರಿ ಭಿಕ್ಷುಕರಾಗಿ ನಾವು ಬೇಡಬೇಕು? ಭಿಕ್ಷೆ ಹಾಕುವಂತೆ ನಮ್ಮ ನಮ್ಮ ಮತಗಳನ್ನು ಬೆಳೆಸಬೇಕು, ನಮ್ಮ ನಮ್ಮ ಮತದ ಸಮುದಾಯದ ಒಬ್ಬೊಬ್ಬ ವ್ಯಕ್ತಿಗಳನ್ನು ಒಂದೊಂದು ಶಕ್ತಿಯಾಗಿ ಬೆಳೆಸಬೇಕು ಅನ್ನೋ ಪ್ರಾಜೆಕ್ಟ್ಗಳನ್ನು ಇಟ್ಕೊಳ್ಬೇಕೇ ಹೊರತು ಈ ಮೀಸಲಾತಿ ಮೂಲಕ ಭಿಕ್ಷುಕರನ್ನಾಗಿಯೇ ನಮ್ಮ ನಮ್ಮ ಸಮುದಾಯದವರನ್ನು ಇಟ್ಕೊಳ್ಬೇಕು ಅನ್ನೋದು ಎಷ್ಟು ಸರಿ ರೀ ಚಿಂತನೆ? ನಾವು ಭಿಕ್ಷೆ ಹಾಕಬೇಕು, ಭಿಕ್ಷೆ ಕೇಳಬಾರ್ದು. ಆ ಮಟ್ಟಿಗಿನ ನಮ್ಮ ಸಾಮರ್ಥ್ಯವನ್ನು ನಮ್ಮ ಸಮುದಾಯದ ಮುಂದಿನ ತಲೆಮಾರುಗಳಿಗೆ ನಾವು ಕೊಡಬೇಕು ಅನ್ನೋ ಕಡೆ ಚಿಂತನೆ ಬಿಟ್ಟು ಆ ಭಿಕ್ಷಿಕೆ, ಅದು ಆ ರಾಜಕಾರಣಿಗಳಂಥ ಅವರು ಕೊಡುವಂಥ ಮೇಲಾಟಕ್ಕಾಗಿ ಕೊಡುವಂತಹ ಒಂದು ಭಿಕ್ಷೆ ಸ್ವರೂಪದ ಮೀಸಲಾತಿಗೋಸ್ಕರ ಈ ಮಟ್ಟಿಗೆ ನಿಮ್ಮ ಚಿಂತನೆಯನ್ನು ಬೆಳೆಸ್ಕೊಂಡು ಎಲ್ಲ ನಿಮ್ಮ ಸಮುದಾಯದ ಉಳಿದ ಯುವ ತರುಣ ತರುಣಿಯರನ್ನು ಭಿಕ್ಷುಕರಾಗಿ ಮಾಡೋಕ್ಕೆ ಹೊರಟಿದ್ದೀರಲ್ಲ, ಇದು ಸರಿಯಾ ಅಂತ ಯೋಚನೆ ಮಾಡಿ. ಆಯಿತು, ಇದರ ಮೇಲೂ ತಾವು ಹಿಂದೂ ಧರ್ಮದಲ್ಲಿ ನಾವಿರೋದಿಲ್ಲ, ನಾವು ಪ್ರತ್ಯೇಕವಾಗಿ ಹೋಗ್ತೀವಿ ಅಂತಾನೇ ನೀವು ಅಂದ್ಕೊಂಡು ಹೋರಾಟ ಮಾಡಿ ಅದರಲ್ಲಿ ಯಶಸ್ವಿಯೂ ಆದರೂ ಕೂಡ ಏನಾಗಬಹುದ್ರಿ ಹಬ್ಬಬ್ಬ ಅಂದರೆ, ತಾವು ಪ್ರತ್ಯೇಕ ಧರ್ಮದ ಸ್ಥಾನಮಾನವನ್ನು ಪಡೆದುಕೊಂಡ್ರೆ ಏನಾಗಬಹುದು ಹಬ್ಬಬ್ಬ ಅಂದರೆ, ಹಿಂದೂ ಸಮಾಜದಲ್ಲಿ ಇನ್ನೊಂದು ಐದಾರು ಕೋಟಿ ಜನಸಂಖ್ಯೆ ಕಡಿಮೆಯಾಗಬಹುದು ಅಷ್ಟೇ. ಅದನ್ನು ಬಿಟ್ಟು ಭೂಮಿ ಮೇಲೆ ಇನ್ನೇನು ಆಗೋಲ್ಲ. ಹಾಗಾಗಿ ಇಷ್ಟೆಲ್ಲ ವಿಚಾರಗಳನ್ನು ತಿಳ್ಕೊಂಡು ದಯಮಾಡಿ ಆತ್ಮಾವಲೋಕನ ಮಾಡಿಕೊಳ್ಳಿ. ಮುಂದಿನ ತರುಣ ತರುಣಿಯರಿಗೆ ನಿಮ್ಮ ಸಮುದಾಯವನ್ನು, ನಿಮ್ಮನ್ನೇ ನಂಬಿರುವವರನ್ನು ಶಕ್ತಿಯುತವರನ್ನಾಗಿ ಮಾಡಿ, ಶಕ್ತಿವಂತರನ್ನಾಗಿ ಮಾಡಿ ಅಂತ ನಮ್ಮ ಕಾಳಜಿ ಅಷ್ಟೇ ಇದು. ನಮಸ್ಕಾರ.